ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಉಪ್ಪನ್ನು ಸೇವನೆ ಮಾಡಿದ್ರೂ ಕೂಡ ಕ್ಯಾನ್ಸರ್ ಬರುತ್ತೆ ಅನ್ನೋ ಒಂದು ಸುದ್ದಿ ನಿನ್ನೆಯಿಂದ ಇವತ್ತಿಂದ ಅನೇಕ ಸಾಮಾಜಿಕ ಕಳಕಳಿಯುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಈ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇದರ ವಿಚಾರ ಏನು ಅಂದರೆ, ಒಂದು ಸಂಸ್ಥೆ ಸುಮಾರು 7 ಉಪ್ಪಿನ ಕಂಪನಿಗಳನ್ನು ಆ ಪ್ರಾಡಕ್ಟ್ಗಳನ್ನು ಅದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಆ ಪ್ರಾಡಕ್ಟ್ಗಳನ್ನು ಉಪ್ಪನ್ನ ಪರಿಶೀಲನೆ ಮಾಡಿದಾಗ ಆ ಉಪ್ಪುಗಳಲ್ಲಿ ಈ ಮೈಕ್ರೋ ಪ್ಲಾಸ್ಟಿಕ್ ಅನ್ನೋ ಒಂದು ಅಂಶ ಕಂಡು ಬಂದಿದೆ ಅನ್ನೋದು ಆ ಸಂಶೋಧನೆಯಿಂದ ತಿಳಿದು ಬಂದಿದೆ ಸ್ನೇಹಿತರೆ. ಈ ಮೈಕ್ರೋ ಪ್ಲಾಸ್ಟಿಕ್ ಅನ್ನೋದು ನಮ್ಮ ದೇಹದೊಳಗೆ ಹೋದರೆ ಕ್ರಮೇಣ ಉಪ್ಪು ಅನ್ನೋದು ಪ್ರತಿಯೊಂದು ಪದಾರ್ಥ ಕೂಡ ನಾವು ಬಳಸ್ತಿರ್ತೀವಿ, ಪ್ರತಿನಿತ್ಯ ಅದನ್ನು ಬಳಸ್ತಿರ್ತೀವಿ. ಈ ಪ್ರತಿನಿತ್ಯ ಅದನ್ನು ಬಳಸೋದ್ರಿಂದ ಅತಿ ಹೆಚ್ಚು ಪ್ಲಾಸ್ಟಿಕ್ನ ಆ ಮೈಕ್ರೋ ಪ್ಲಾಸ್ಟಿಕ್ ಆ ಕಣಗಳು ನಮ್ಮ ದೇಹವನ್ನು ಸೇರೋದ್ರಿಂದ ಕಾಲಕ್ರಮೇಣ ಎಲ್ಲರಿಗೂ ಕೂಡ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಅತಿ ಹೆಚ್ಚಿದೆ ಅನ್ನೋದೇ ಈ ಸಂಶೋಧನೆಯಿಂದ ಹೊರಬಿದ್ದಿರುವಂಥ ವಿಚಾರ ಸ್ನೇಹಿತರೆ. ಎಲ್ಲನಾಯ್ತು, ಪ್ಲಾಸ್ಟಿಕ್ ಮೊಟ್ಟೆ ಆಯಿತು, ಪ್ಲಾಸ್ಟಿಕ್ ಅಕ್ಕಿ ಆಯಿತು, ಇನ್ನೊಂದಾಯಿತು, ಅದಾಯಿತು, ಇದಾಯಿತು, ಎಲ್ಲ ಪದಾರ್ಥಗಳು ಕೂಡ ಕಲಬೆರಕೆ ಆಯಿತು. ಕೊನೆಗೆ ಉಪ್ಪನ್ನು ಕೂಡ ಬಿಟ್ಟಿಲ್ಲ ಅಂದರೆ ಇನ್ನು ಮನುಷ್ಯ ಯಾವುದನ್ನು ಸೇವನೆ ಮಾಡಬೇಕು, ಯಾವ ರೀತಿ ಬದುಕಬೇಕು ಅನ್ನೋ ವಿಚಾರ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡುವಂಥದ್ದೇ ಸ್ನೇಹಿತರೆ. ಉಪ್ಪಿಗೆ ಎಷ್ಟು ಬೆಲೆ ಇದೆ? ಹೋಲ್ಸೇಲಲ್ಲಿ ಉಪ್ಪು ತಗೊಳ್ಬೇಕಾದ್ರೆ ಒಂದು ಪ್ಯಾಕೆಟಿಗೆ ಬೀಳೋದು 8ರಿಂದ 10 ರೂಪಾಯಿ. ಅದೇ ರಿಟೇಲ್ ಅವರು ಒಂದು 15 ರೂಪಾಯಿಂದ ಮಾರ್ತಾರೆ, 10 ರೂಪಾಯಿ, 20 ರೂಪಾಯಿಗೂ ಮಾರ್ತಾರೆ, ಅದಕ್ಕೆ ಅಂದರೆ 25 ರೂಪಾಯಿಗೆ ಮಾರ್ತಾರೆ ಸ್ನೇಹಿತರೆ. ಒಂದು ಪ್ಯಾಕೆಟ್ ಉಪ್ಪು ತಗೊಂಡ್ರೆ ಅದು ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಬರುತ್ತೆ. ಈ ಉಪ್ಪು ಕೂಡ ಈಗ ಕಲಬೆರಕೆ ಆಗಿ ಬರ್ತಿದೆ ಅಂದರೆ ನಾವೆಲ್ಲರೂ ಕೂಡ ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕು ಸ್ನೇಹಿತರೆ. ಇದಕ್ಕಿಂತ ಹಿಂದೆನೇ ನಾನು ಇನ್ನೊಂದು ವಿಡಿಯೋದಲ್ಲಿ ಕೂಡ ಹೇಳಿದೆ, ಈ ಪ್ಲಾಸ್ಟಿಕ್ ಕಣಗಳನ್ನೋದು ಕೇವಲ ಉಪ್ಪಿನಲ್ಲ, ಮೀನು ಸೇವನೆ ಮಾಡೋದ್ರಿಂದ ಕೂಡ ಆ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಹೆಚ್ಚು ಇದೆ ಅನ್ನೋದನ್ನು ಆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಏನಂದರೆ ಪ್ಲಾಸ್ಟಿಕ್ ಅನ್ನೋದು ಕೇವಲ ನಾವು ತಿಳ್ಕೊಂಡಿರ್ತಾರೆ ಈ ಪ್ಲಾಸ್ಟಿಕ್ಗಳಾಗಿರ್ಬೋದು, ಅದಕ್ಕೆ ಇನ್ನೊಂದು ಮತ್ತೊಂದು ಇದಕ್ಕೆ ಮಾತ್ರ ಬಳಸ್ತಾರೆ ಅಂತ ಅನ್ನೋದಲ್ಲ, ಬಟ್ಟೆಗಳಿಗೂ ಕೂಡ, ಕೆಲವೊಂದು ಬಟ್ಟೆಗಳಿಗೂ ಕೂಡ ಆ ಪ್ಲಾಸ್ಟಿಕ್ ಅಂಶ ಇರುವಂಥ ಪ್ರಾಸೆಸ್ ಮಾಡಿ ಅದೇ ಪ್ಲಾಸ್ಟಿಕ್ಕನ್ನು ಬಳಸ್ತಾರೆ ಸ್ನೇಹಿತರೆ. ಈ ಬಟ್ಟೆಗಳನ್ನು ನಾವು ಬಳಕೆ ಮಾಡಿದ ನಂತರ, ಯೂಸ್ ಮಾಡಿದ ನಂತರ, ಅದು ಹಳೇದ ನಂತರ ಅದನ್ನು ತಗೊಂಡೋಗಿ ನಾವು ಬಿಸಾಕ್ಬಿಡ್ತೀವಿ, ಎಲ್ಲೋ ಹೊರಗಡೆ ಬಿಸಾಕ್ತೀವಿ. ಆ ಹೊರಗಡೆ ಬಿಸಾಕಿದಂತಹ ಬಟ್ಟೆಗಳು ಮಳೆಯಲ್ಲಿ ನದಿ ಸೇರಿ, ನದಿಯಿಂದ ಸಮುದ್ರ ಸೇರಿ, ಸಮುದ್ರಗಳಲ್ಲಿ ಆ ಪ್ಲಾಸ್ಟಿಕ್ನ ಕಣವುಳ್ಳಂಥ ಅಂಶಗಳನ್ನು ಮೀನು ಸೇವನೆ ಮಾಡಿ ಆ ಪ್ಲಾಸ್ಟಿಕ್ನ ಅಂಶಗಳು ಮೀನಿನ ಮಾಂಸಖಂಡದೊಳಗೆ ಸೇರಿಕೊಂಡು ಆ ಮೀನನ್ನು ಮನುಷ್ಯ ಸೇವನೆ ಮಾಡಿದಾಗ ಆ ಪ್ಲಾಸ್ಟಿಕ್ ಕಣಗಳು ಮನುಷ್ಯನ ಹೊಟ್ಟೆಗೆ ಸೇರುವಂತಹ ಅತಿ ಹೆಚ್ಚು ಸಾಧ್ಯತೆ ಅನ್ನೋದ್ರ ಬಗ್ಗೆ ಕೂಡ ಇದಕ್ಕೆ ಹಿಂದೆ ಕೂಡ ನಾನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಇದು ನಿಜ ಕೂಡ ಸ್ನೇಹಿತರೆ. ಈ ಪ್ಲಾಸ್ಟಿಕ್ ಅನ್ನೋ ಒಂದು ಅಂಶ, ಸಣ್ಣ ಸಣ್ಣ ಕಣಗಳು ನಮ್ಮ ದೇಹದಲ್ಲಿ ಹೋಗಿ ನಿರಂತರವಾಗಿ ಸೇರ್ತಾ ಹೋದಾಗ ಖಂಡಿತ ಕ್ಯಾನ್ಸರ್ಗೆ ತುತ್ತಾಗುವಂಥ ಅತಿ ಹೆಚ್ಚಿನ ಸಾಧ್ಯತೆ ಇದೆ.
ಈ ಉಪ್ಪಲ್ಲೂ ಕೂಡ ಇನ್ನು ಇಂಥ ಒಂದು ಅಂಶಗಳು ಕಂಡು ಬಂದಿದೆ ಅಂದರೆ ಇನ್ನು ಮನುಷ್ಯ ಈ ಭೂಮಿ ಮೇಲೆ ಯಾವ ರೀತಿಯಾಗಿ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕೆ ಈ ರೀತಿ ಆಗ್ತಿದೆ, ಯಾಕೆ ಇಷ್ಟೊಂದು ಕಲಬೆರಕೆ ವಸ್ತುಗಳನ್ನು ನಮಗೆ ಬಳಸೋ ರೀತಿಯಲ್ಲಿ ತರ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಒಂದು ಚಿಂತನೆ ನಡೆಸಿ ಪ್ರತಿಯೊಂದು ಪದಾರ್ಥಗಳಲ್ಲೂ ಕೂಡ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಕೂಡಲೇ ಸರ್ಕಾರಗಳು ಎಚ್ಚೆತ್ತು ಕಂಪನಿಗಳಿಗೆ ಮನವರಿಕೆ ಮಾಡೋ ರೀತಿಯಲ್ಲಿ ಒಂದು ಎಚ್ಚರಿಕೆಯನ್ನು ನೀಡದೇ ಇದ್ದರೆ ಖಂಡಿತ ಮುಂದಿನ ದಿನಗಳಲ್ಲಿ ಅನೇಕ ಜನರು ಅನಾರೋಗ್ಯಕ್ಕೆ ತುತ್ತಾಗುವಂಥ ಹೆಚ್ಚಿನ ಸಾಧ್ಯತೆ ಇದೆ. ಅದೇ ಅನೇಕ ಸಾವು ನೋವುಗಳನ್ನು ಅನುಭವಿಸಬೇಕಾದಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಉಪ್ಪು ಭಾರತದಲ್ಲಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಉಪ್ಪನ್ನು ತಯಾರಿಸ್ಬೋದು. ಯಾಕಂದರೆ ನೀರು ಮುಕ್ಕಾಲು ಭಾಗ ನೀರೇ ತುಂಬಿದೆ, ಅದು ಉಪ್ಪಿನಂಶ ಇರುವಂಥ ನೀರೇ ತುಂಬಿದೆ. ಇಂಥದ್ರಲ್ಲಿ ಆ ಉಪ್ಪನ್ನು ಕೂಡ ಕಲಬೆರಕೆ ಮಾಡ್ತಿದ್ದಾರೆ ಅಂದರೆ ಈ ನಿಜವಾಗ್ಲೂ ಅವರು ದುಡ್ಡು ಮಾಡೋಕ್ಕೋಸ್ಕರ ಅದನ್ನು ಕಲಬೆರಕೆ ಮಾಡ್ತಿದ್ದಾರಾ, ಇಲ್ಲ ಬೇರೆ ಏನಾದರೂ ಮನುಷ್ಯರಿಗೆ ಆರೋಗ್ಯದಲ್ಲಿ ಏರುಪೇರಾಗಿ ಅವರ ಅನಾರೋಗ್ಯಕ್ಕೆ ಒಳಪಡಿಸ್ಬೇಕು ಅನ್ನೋ ವಿಚಾರದಿಂದ ಅಂಥ ಒಂದು ಯೋಚನೆ ಏನಾದರೂ ಇಟ್ಕೊಂಡು ಈ ರೀತಿ ಕಲಬೆರಕೆ ಉಪ್ಪುಗಳನ್ನು ಬಳಸ್ತಿದ್ದಾರಾ ಗೊತ್ತಿಲ್ಲ. ಇದನ್ನು ಸರ್ಕಾರ ಸರಿಯಾಗಿ ತನಿಖೆ ಮಾಡಿ ಮುಂದಿನ ದಿನಗಳಲ್ಲಿ ಉಪ್ಪು ಮಾತ್ರ ಅಲ್ಲ, ಮನುಷ್ಯ ಬಳಸುವಂಥ ಎಲ್ಲ ಪದಾರ್ಥಗಳು ಕೂಡ ಅತಿ ಹೆಚ್ಚು ಗಮನ ಕೊಟ್ಟು ಗುಣಮಟ್ಟವನ್ನು ಕಾಪಾಡೋ ರೀತಿಯಲ್ಲಿ ಆರೋಗ್ಯಕರವಾದಂಥ ಉತ್ತಮ ಉತ್ತಮ ಗುಣಮಟ್ಟ ಇರುವಂತಹ ಪದಾರ್ಥಗಳನ್ನು ಜನರಿಗೆ ಒದಗಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಉತ್ತಮ ರೀತಿಯಾದಂಥ ಕೆಲಸಗಳನ್ನು ಮಾಡಬೇಕು. ಸರ್ಕಾರಗಳು ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು ಅಂತ ಈ ವಿಡಿಯೋದ ಮೂಲಕ ಪ್ರತಿಯೊಬ್ಬರಲ್ಲೂ ಕೂಡ ಮನವಿಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಇನ್ನೊಂದು, ಉಪ್ಪು ತಂದಾಗ ಆ ಉಪ್ಪು ಅದು ಒರಿಜಿನಲ್ ಉಪ್ಪ ಇಲ್ಲ ಅದರಲ್ಲಿ ಏನಾದರೂ ಕಲಬೆರಕೆ ಅಂಶಗಳು, ಕೆಮಿಕಲ್ ಇರುವಂಥ ಅಂಶಗಳು ಪ್ರಯೋಗ ಆಗಿದೆಯಾ, ಮಿಶ್ರಣ ಆಗಿದೆಯಾ ಅಂತ ತಿಳ್ಕೊಳ್ಬೇಕಾದ್ರೆ ಒಂದು ಸಣ್ಣದಂಥ ಒಂದು ಪ್ರಯೋಗ ಮಾಡಿ ತಿಳ್ಕೊಳ್ಬೋದು. ನೀವು ಮನೆಯಲ್ಲಿ ಒಂದು ಆಲೂಗಡ್ಡೆ ಇದ್ದರೆ ಆ ಆಲೂಗಡ್ಡೆಯನ್ನು ಎರಡು ಭಾಗವನ್ನಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಆ ಉಪ್ಪನ ಮೇಲೆ ಆ ಕಟ್ ಮಾಡೋಂಥ ಭಾಗಕ್ಕೆ ಆ ಉಪ್ಪನ ಮೇಲೆ ಸವರಿ ಅದೊಂದು 15-20 ನಿಮಿಷ ಬಿಡಿ. 15-20 ನಿಮಿಷ ಬಿಟ್ಟ ನಂತರ ಆ ಆಲೂಗಡ್ಡೆ ಆ ವೈಟ್ ಕಲರ್ ಮೇಲೆ ಏನಾದರೂ ಬೇರೆ ರೀತಿಯಾದಂಥ ಕಲರ್ಗಳೇನಾದರೂ ಬಂತು ಅಂದಾಗ ಆ ಉಪ್ಪಿನಲ್ಲಿ ಕಲಬೆರಕೆ ಆಗಿದಂಥ ಮಿಶ್ರಣ ಇರುವಂಥ ಅನೇಕ ವಸ್ತುಗಳು ಅದಕ್ಕೆ ಮಿಕ್ಸ್ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳಿ. ಅಂಥ ಉಪ್ಪನ್ನು ಬಳಸೋಕ್ಕೆ ಹೋಗಬೇಡಿ. ಏನಾದರೂ ಕಲರ್ಗಳು ಏನೂ ಬರದೆ ಯಥಾಸ್ಥಿತಿಯಾಗಿ ಅದೇ ರೀತಿ ಆ ಆಲೂಗಡ್ಡೆ ಕಲರ್ ಇದೆ ಅಂದಾಗ ಆ ಉಪ್ಪನ್ನು ಬಳಸಿ. ಅದರೊಳಗೆ ಯಾವುದೇ ರೀತಿಯಾದಂಥ ಕಲುಷಿತವಾದಂಥ ಇಲ್ಲ ಅನಾರೋಗ್ಯಕ್ಕೆ ಒಳಗಾಗುವಂಥ ಅಂಶಗಳು ಆ ಉಪ್ಪಿನಲ್ಲಿ ಬೆರಕೆ ಆಗಿಲ್ಲ ಅನ್ನೋದನ್ನು ಒಂದು ಸರಳ ಸರಳ ವಿಧಾನದಲ್ಲಿ ತಿಳ್ಕೊಳ್ಬೋದು. ಪ್ರತಿಯೊಬ್ಬರು ಕೂಡ ಉತ್ತಮವಾದಂತಹ ಆಹಾರ ಪದಾರ್ಥಗಳನ್ನೇ ಸರಿಯಾಗಿ ಯೋಚನೆ ಮಾಡಿ, ಪರಿಶೀಲನೆ ಮಾಡಿ ಬಳಸಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇದಕ್ಕಿಂತ ಹಿಂದೆ ಕೂಡ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಇನ್ನು ಮುಂದೆ ಕೂಡ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಈ ಚಾನಲ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ತಿಳಿಸಿ. ಈ ವಿಷಯ ನಾಲ್ಕು ಜನಕ್ಕೆ ತಲುಪಿಸ್ಬೇಕು ಅಂತ ಒಂದು ನಿಮ್ಮಲ್ಲಿ ಕೂಡ ಯೋಚನೆ ಇದ್ದರೆ ಖಂಡಿತ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ.